ನಮಸ್ಕಾರ ಎಲ್ಲರಿಗೂ. ಇದು ಹಲಸಿನ ಎಲೆ. ಮತ್ತೆ ಎಲ್ಲ ಕಡೆಯಲ್ಲೂ ಪಿನ್ ಮಾಡ್ಕೊಳ್ಳಿ. ಇದು ತೆಂಗಿನ ಮರದಿಂದ ಅದರಲ್ಲಿ ಒಂದು ಇರತ್ತೆ, ಅದನ್ನು ತಕೊಂಡು ಒಗಿತೀರಲ್ವಾ, ಅದರಲ್ಲಿ ಒಗ್ದು ಮತ್ತೆ ಏನು ಮಾಡುದಂದ್ರೆ, ಮತ್ತೆ ಇದನ್ನು ತಕೊಂಡು ಬಂದು ನೀವೇನಾದರೂ ಮಾಡ್ಕೋಬೋದು. ಹಲಸಿನ ಎಲೆಯಲ್ಲಿ ಎಂತ ಮೂಡೆ ಮಾಡುದು ಹೆಂಗೆ ಅಂತ ಈಗ ನೋಡುವ ಬನ್ನಿ.
ನಾಲ್ಕು ಎಲೆ ಜಾಯಿಂಟ್ ಆಗ್ತದೆ.
ಇಲ್ಲಿ ನಾಲ್ಕು ಎಲೆ ತಕೊಂಡು ಎಲ್ಲದನ್ನು ಜಾಯಿಂಟ್ ಮಾಡಿಕೊಂಡು ಮತ್ತೆ ಅಡಿ ಅಡಿ ಒಳಗಡೆ ಬರಬೇಕು, ಸರಿ ಇದ್ದದ್ದು ಹೊರಗಡೆ ಬರಬೇಕು. ಮತ್ತೆ ಅದು ಹೆಂಗೆ ಇರಬೇಕಂದ್ರೆ, ಮತ್ತೆ ನೀವು ಮಾಡಿದ್ದ ಅಲ್ಲೇ ಸೈಡಲ್ಲಿ ಪಿನ್ ಮಾಡ್ತಾ ಬರಬೇಕು, ಕಡ್ಡಿಯಲ್ಲಿ ಪಿನ್ ಮಾಡ್ತಾ ಬರಬೇಕು. ಆದರೆ ಯಾವ ಕಡ್ಡಿ ಸಹ ಆಗ್ತದೆ, ಆದರೆ ನೀಟಾಗಿರಬೇಕು. ಆ ಕಡ್ಡಿ ನಿಮಗೆ ಇಷ್ಟವಾದ ಕಡ್ಡಿ ಆದರೆ ಸಾಕ್ತದೆ. ಆದರೆ ಹಲಸಿನ ಎಲೆಯಲ್ಲಿ ಹಾಗೆ ಆಗುದಿಲ್ಲ, ಎಲೆ ಅದೇ ಆಗಬೇಕು, ಬಟ್ ಕಡ್ಡಿ ಸಹ ಅದೇ ಆಗಬೇಕು. ಬೇರೆ ಎಲೆಯಲ್ಲಿ ಮಾಡುವುದಾದ್ರೆ
ವಿಡಿಯೋ ಕೂಡ ನೋಡಿದಾಗ.
ವಿಡಿಯೋದಲ್ಲಿ ನೋಡಿದಾಗೇನೆ ಮಾಡಿ, ಮತ್ತೆ ಅದು ನೀಟಾಗಿರ್ಬೇಕು, ಆಯ್ತಾ? ಹೌದು ಹೌದು, ಎರಡೆರಡು ತಕೊಂಡು ಪಿನ್ ಮಾಡಿದ್ರೆ ಲೀಕ್ ಆಗುದಿಲ್ಲ.
ಪಿನ್ ಮಾಡಿ. ಲೀಕ್ ಆಗುದಿಲ್ಲ.
ಯಾಕಂದ್ರೆ ಅದು ಹಲಸಿನ ಎಲೆ.
ಸೇಫ್ ಆಗಿರ್ತದೆ, ಹೆಲ್ದಿ.
ಹೌದು, ಸೇಫ್ ಆಗಿರ್ತದೆ, ಹೆಲ್ದಿ ಆಗಿರ್ತದೆ.
ನೀವು ಟ್ರೈ ಮಾಡಿ.
ನೀವು ಮತ್ತೆ ಟ್ರೈ ಮಾಡಿ, ಮತ್ತೆ ನೀವು ನೀವು ಸಹ ತಿನ್ನಿ, ಮತ್ತೆ ಹೇಗಾಯ್ತು ಅಂತ ಹೇಳಿ.
ಹೇಗಾಯಿತು ಅಂತ ಕಮೆಂಟ್ ಮಾಡಿ.
ಇದು ಕೃಷ್ಣ ಅಷ್ಟಮಿಗೆ ಮಾಡಿದ್ದು. ಫಸ್ಟಿಗೆ ಕೃಷ್ಣ ತಿನ್ಲಿ, ಮತ್ತೆ ನೀವು ತಿಂದು ಹೆಂಗೆ ಉಂಟಂತ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thank you for watching this video.